ಮೂರ್ಖರಾದ 100 ಮಕ್ಕಳು ಇರುವುದಕ್ಕಿಂತ ಗುಣವಂತನಾದ ಒಬ್ಬ ಮಗನಿರುವುದು ಲೇಸು. ಆಗಸದಲ್ಲಿ ಸಾವಿರಾರು ನಕ್ಷತ್ರಗಳಿದ್ದರೂ ಕತ್ತಲೆಯನ್ನು ಕಳೆಯಲಾರವು. ಒಬ್ಬ ಚಂದ್ರನಿಂದ ಬೆಳದಿಂಗಳು ಹರಡಿ ಕತ್ತಲೆಯು ದೂರವಾಗುವುದು. ಮೂರ್ಖರಾದ ಮಕ್ಕಳಿಂದ ಕುಲಕ್ಕೆ ಉಪಕಾರವಾಗುವ ಬದಲು ಅಪಕಾರವೇ ಆದೀತು. ಅಂತಹ ಮಕ್ಕಳಿಂದ ಏನೂ ಪ್ರಯೋಜನವಿಲ್ಲ. ಅದಕ್ಕೆ ಬದಲಾಗಿ ಒಬ್ಬ ಗುಣವಂತನಾದ ಮಗನು ಜನಿಸಿದರೆ ಅವನು ವಂಶಕ್ಕೆ ಕೀರ್ತಿಯನ್ನು ತರುವನು. ಇದಕ್ಕೆ ಹೋಲಿಕೆಯಾಗಿ ಆಚಾರ್ಯರು ಚಂದ್ರ ಮತ್ತು ನಕ್ಷತ್ರಗಳ ಉದಾಹರಣೆಯನ್ನು ಕೊಟ್ಟಿರುತ್ತಾರೆ. ಆಕಾಶದಲ್ಲಿ ಎಲ್ಲ ರಾತ್ರಿಗಳಲ್ಲೂ ಸಾವಿರಾರು ನಕ್ಷತ್ರಗಳು ಪ್ರಕಾಶಿಸುತ್ತಿರುತ್ತವೆ. ಆದರೂ ಕತ್ತಲೆ ಹಾಗೆ ಇರುತ್ತದೆ. ಒಬ್ಬ ಚಂದ್ರನ ಉದಯವಾದರೆ ಕತ್ತಲ ಬೆಳದಿಂಗಳಿಂದ ಹೇಳ ಹೆಸರಿಲ್ಲದಂತೆ ಮಾಯವಾಗುತ್ತದೆ. ದೀರ್ಘಾಯುವಾದ ಮೂರ್ಖ ಪುತ್ರನಿಗಿಂತ ಹುಟ್ಟಿದ ಕೂಡಲೇ ಸತ್ತ ಮಗನೇ ಉತ್ತಮ. ಮೃತನಾದ ಮಗನು ಕೆಲವು ಕಾಲ ಮಾತ್ರ ದುಃಖಕ್ಕೆ ಕಾರಣವಾದರೆ ಮೂರ್ಖನಾದ ಮಗನು ಜೀವವಿರುವವರೆಗೂ ಸುಡುತ್ತಾನೆ. ಹುಟ್ಟಿದ ಕೂಡಲೇ ಮಗುವು ಸತ್ತು ಹೋದರೆ ತಂದೆ ತಾಯಿಯರು ಕೆಲವು ಕಾಲ ಆ ಮಗುವಿಗಾಗಿ ದುಃಖಿಸುತ್ತಾರೆ. ಕಾಲ ಕಳೆದಂತೆ ದುಃಖವು ಕಡಿಮೆಯಾಗುತ್ತದೆ. ಪುತ್ರನು ಮೂರ್ಖನಾದರೆ ಪ್ರತಿದಿನವೂ ಅವನ ಮೂರ್ಖ ಕೆಲಸಗಳಿಂದ ತಂದೆ ತಾಯಿಯರಿಗೆ ದುಃಖಕ್ಕೆ ಕಾರಣನಾಗುತ್ತಾನೆ. ಮಗನು ಬದುಕಿರುವವರೆಗೂ ಈ ರೀತಿಯ ದುಃಖ ತಪ್ಪಿದ್ದಲ್ಲ. ಆದ್ದರಿಂದ ಮೂರ್ಖನಾದ ಪುತ್ರನು ಮಾತ್ರ ವಂಶದಲ್ಲಿ ಜನಿಸುವುದು ಬೇಡ. ಅನುಕೂಲತೆಗಳಿಲ್ಲದ ಗ್ರಾಮಗಳಲ್ಲಿ ವಾಸ ಮಾಡುವುದು, ಹೀನ ಕುಲದಲ್ಲಿ ಜನಿಸಿದ ವ್ಯಕ್ತಿಯ ಸೇವೆ, ಆರೋಗ್ಯಕರವಲ್ಲದ ಕೆಟ್ಟ ಊಟ, ಯಾವಾಗಲೂ ಕೋಪದಿಂದ ಉರಿಯುತ್ತಿರುವ ಮುಖವುಳ್ಳ ಹೆಂಡತಿ, ಮೂರ್ಖನಾದ ಮಗ, ವಿಧವೆಯಾದ ಮಗಳು, ಇವು ಆರು ಬೆಂಕಿಯಿಲ್ಲದೆಯೇ ಶರೀರವನ್ನು ಸುಡಬಲ್ಲವು. ಕುಗ್ರಾಮವೆಂದರೆ ಜೀವನಾವಶ್ಯಕಗಳಿಲ್ಲದ ಗ್ರಾಮವೆಂದು, ಕುಜನರು ವಾಸ ಮಾಡುವ ಗ್ರಾಮವೆಂದು ಅರ್ಥ ಮಾಡಬಹುದು. ಎರಡು ದೃಷ್ಟಿಗಳಿಂದಲೂ ಅಂತಹ ಸ್ಥಳದಲ್ಲಿ ವಾಸ ಮಾಡುವ ಮನುಷ್ಯನು ಅನೇಕ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಉತ್ತಮ ಕುಲದಲ್ಲಿ ಜನಿಸಿದ ವ್ಯಕ್ತಿಯ ನಡೆನುಡಿಗಳು ಕಠಿಣವಾಗಿಯೇ ಇರುತ್ತವೆ. ಅಂತವರ ಸೇವೆಯನ್ನು ಮಾಡಬೇಕಾಗಿ ಬಂದಾಗ ಅಹಿತಕರವಾದ ಪ್ರಸಂಗಗಳನ್ನು ಎದುರಿಸಬೇಕಾಗುತ್ತದೆ. ಊಟ ರುಚಿಯು ಶುಚಿಯೂ ಆರೋಗ್ಯಕರವೂ ಆಗಿರಬೇಕು. ಇಲ್ಲದಿದ್ದರೆ ಅನೇಕ ರೋಗಗಳಿಗೆ ದಾರಿ ಮಾಡಿಕೊಡುತ್ತದೆ. ಮನೆಯಲ್ಲಿ ಗೃಹಿಣಿ ಕ್ರೋಧ ಸ್ವಭಾವದವಳಾದರೆ ಪತಿಯು ಬಹಳ ಕಷ್ಟಕೋಟಲೆಗಳನ್ನು ಅನುಭವಿಸಬೇಕಾಗುತ್ತದೆ. ಇನ್ನು ಮೂರ್ಖನಾದ ಮಗನು ಪ್ರತಿನಿತ್ಯ ಅಹಿತಕರವಾದ ಸಂದರ್ಭಗಳನ್ನು ತಂದೊಡ್ಡುತ್ತಾನೆ. ಅವನ ಭವಿಷ್ಯದ ಬಗ್ಗೆಯೂ ಚಿಂತೆ ಕಾಡುತ್ತದೆ. ಕೊನೆಯದಾಗಿ ಸುಖವಾಗಿರಬೇಕಾದ ಮಗಳು ಚಿಕ್ಕ ವಯಸ್ಸಿನಲ್ಲೇ ವಿಧವೆಯಾಗಿ ದುಃಖಿಯಾದರೆ ತಂದೆ ತಾಯಿಗಳಿಗೆ ಶೂಲಪ್ರಾಯಳಾಗುತ್ತಾಳೆ. ಇವು ಆರು ಕೂಡ ಬೆಂಕಿಯಂತೆ ಮನುಷ್ಯನನ್ನು ಸುಡುತ್ತವೆ. ಹಸುವು ಗರ್ಭಧರಿಸದೆ ಹಾಲು ಕರೆಯದೇ ಇದ್ದರೆ ಅಂತಹ ಹಸುವನ್ನು ಇಟ್ಟುಕೊಂಡು ಮಾಡುವುದೇನು? ಹಾಗೆಯೇ ಹುಟ್ಟಿದ ಮಗನು ವಿದ್ಯಾವಂತ ಮತ್ತು ಮಾತಾಪಿತೃ ಭಕ್ತನಾಗದಿದ್ದರೆ ಅಂತಹ ಮಗನಿಂದ ಏನು ಪ್ರಯೋಜನ? ಹಸುವನ್ನು ಸಾಕುವ ಉದ್ದೇಶವೆಂದರೆ ಅದು ಗರ್ಭಧರಿಸಿ ಹೆಚ್ಚು ಕರುಗಳನ್ನು ಮತ್ತು ಹಾಲನ್ನು ಕೊಡಲಿ ಎಂದು. ಈ ಉದ್ದೇಶ ಸಫಲವಾಗದಿದ್ದರೆ ಅಂತಹ ಹಸುವನ್ನು ಸಾಕಲು ಯಾರು ಇಷ್ಟಪಡುವುದಿಲ್ಲ.
ಹಾಗೆಯೇ ಮಗನು ವಿದ್ಯಾವಂತನು, ಸುಶಿಕ್ಷಿತನು, ಭಕ್ತಿ ಶ್ರದ್ಧೆಯುಳ್ಳವನು ಆಗಬೇಕೆಂದು ಎಲ್ಲರೂ ಬಯಸುತ್ತಾರೆ. ಮಗನು ಹಾಗೆ ಆಗದೇ ಇದ್ದರೆ ಅಂತಹ ಮಕ್ಕಳಿಂದ ದುಃಖವೇ ಆಗುವುದೇ ಹೊರತು ಸುಖವಾಗುವುದಿಲ್ಲ. ಸಂಸಾರ ತಾಪದಲ್ಲಿ ಸಿಕ್ಕಿ ಬೇಯುತ್ತಿರುವ ಜನರಿಗೆ ಸಮಾಧಾನವನ್ನು ತರುವ ವಿಷಯಗಳು ಮೂರು. ಅವುಗಳೆಂದರೆ ಮಗ, ಹೆಂಡತಿ ಮತ್ತು ಸತ್ಪುರುಷರ ಸಮಾಗಮ. ಸಂಸಾರದಲ್ಲಿ ಜನರು ಅನೇಕ ಕಷ್ಟಕೋಟಲೆಗಳನ್ನು ಎದುರಿಸಬೇಕಾಗುತ್ತದೆ. ಇಂತಹ ದುಃಖಗಳ ನಡುವೆ ಅವರಿಗೆ ಸಮಾಧಾನವನ್ನು ನೀಡುವ ಅಂಶಗಳೆಂದರೆ ಮಗುವಿನ ಮುಗ್ಧ ಮುಖ, ಪತ್ನಿಯ ಪ್ರೀತಿಯ ಸೇವೆ ಮತ್ತು ಸತ್ಪುರುಷರು ನೀಡುವ ಹಿತವಚನಗಳು. ಇವುಗಳ ಆಸರೆಯಲ್ಲಿ ಎಂತಹ ಕಷ್ಟವನ್ನಾದರೂ ಜನರು ಎದುರಿಸಬಲ್ಲರು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.